ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ದ್ರುಪದ ಮಹಾರಾಜ ಯುಧಿಷ್ಠಿರನಿಗೆ ಹೇಳಿದ, ಒಂದು ಶುಭ ದಿನದಂದು ಅರ್ಜುನನೊಂದಿಗೆ ದ್ರೌಪದಿಯನ್ನು ವಿವಾಹ ಮಾಡಿಬಿಡೋಣ ಎಂದ. ಆಗ ಯುಧಿಷ್ಠಿರನೆಂದ, ನಾನೂ ದ್ರೌಪದಿಯನ್ನು ವಿವಾಹವಾಗಬೇಕು. ದ್ರುಪದ ವಿಸ್ಮಿತವಾದರೂ ತೋರಗೊಡದೆ ಯುಧಿಷ್ಠಿರನಿಗೆ ಹೇಳಿದ, ನಿಮ್ಮಲ್ಲಿ ಯಾರೊಬ್ಬರೂ ದ್ರೌಪದಿಯನ್ನು ವಿವಾಹವಾಗಬಹುದು, ಯಾರು ಎಂದು ನಿರ್ಧರಿಸಿ ನನಗೆ ಹೇಳಿ ಎಂದ. ಯುಧಿಷ್ಠಿರನೆಂದ, ಇಲ್ಲ ಮಹಾರಾಜ, ನಾವು ಐವರೂ ದ್ರೌಪದಿಯನ್ನು ವಿವಾಹವಾಗುತ್ತೇವೆ, ಅದು ನಮ್ಮ ತಾಯಿಯ ಆಜ್ಞೆ. ದ್ರೌಪದಿ ಅನುಕ್ರಮವಾಗಿ ನಮ್ಮೆಲ್ಲರೊಂದಿಗೆ ವಿವಾಹವಾಗಿ ಬಿಡಲಿ ಎಂದ. ಇದನ್ನು ಕೇಳಿ ದ್ರುಪದ ಮಹಾರಾಜನಿಗೆ ಪರಮಾಶ್ಚರ್ಯವಾಯಿತು. ಅವನು ಆತಂಕದಿಂದಲೇ ಯುಧಿಷ್ಠಿರನಿಗೆ ಹೇಳಿದ, ಯುಧಿಷ್ಠಿರ, ಇದೆಂತಹ ಮಾತು? ಬಹುಪತ್ನಿತ್ವವನ್ನು ನಾವು ನೋಡಿಯೂ ಇಲ್ಲ, ಕೇಳಿಯೂ ಸಹ ಇಲ್ಲ. ಧರ್ಮಾತ್ಮನಾದ ನೀನು ಧರ್ಮಕ್ಕೆ ವಿರೋಧವಾದ ಇಂತಹ ಮಾತನ್ನು ಆಡಬಹುದೇ? ಲೋಕ ವಿರೋಧವಾದ ಪಾಪ ಕಾರ್ಯವನ್ನು ಪ್ರಚೋದಿಸುವಂತಹ ಮಾತು ನಿನ್ನಿಂದ ಬರುತ್ತಿರುವುದು ನನಗೆ ಆಶ್ಚರ್ಯವೆನಿಸಿದೆ ಎಂದ. ಆಗ ಯುಧಿಷ್ಠಿರನೆಂದ, ಮಹಾರಾಜ, ಧರ್ಮ ಬಹಳ ಸೂಕ್ಷ್ಮ. ನಾನೇನು ಬಹಳ ಹಿಂದಿನಿಂದಲೂ ಧರ್ಮಾತ್ಮರು ನಡೆದ ಹಾದಿಯಲ್ಲೇ ನಾನು ಬರುತ್ತಿದ್ದೇನೆ. ಇಲ್ಲಿಯವರೆಗೂ ನಾನು ಸುಳ್ಳನ್ನೇ ಆಡಿಲ್ಲ. ನಮ್ಮ ತಾಯಿ ಎಲ್ಲರೂ ಹಂಚಿಕೊಳ್ಳಿ ಎಂದು ಹೇಳಿದ್ದಾಳೆ. ದ್ರೌಪದಿ ಒಂದು ಅನರ್ಘ್ಯ ರತ್ನ. ಆ ರತ್ನವನ್ನು ನಾವೆಲ್ಲರೂ ನಮ್ಮ ತಾಯಿಯ ಆದೇಶದ ಪ್ರಕಾರ ಹಂಚಿಕೊಳ್ಳುವುದು ನಮ್ಮ ಧರ್ಮ ಎಂದು ನುಡಿದ. ದ್ರುಪದನಿಗೆ ಏನೂ ತೋಚದಂತೆ ಆಗಿ ಹೋಯಿತು. ದ್ರುಪದ ಕಡೆಗೆ ಯುಧಿಷ್ಠಿರನಿಗೆ ಹೇಳಿದ, ಯುಧಿಷ್ಠಿರ, ನೀನು, ಕುಂತಿದೇವಿ ಮತ್ತು ನನ್ನ ಮಗ ದೃಷ್ಟದ್ಯುಮ್ನ ಮೂರು ಜನರು ಸಮಾಲೋಚಿಸಿ ಒಂದು ನಿರ್ಧಾರಕ್ಕೆ ಬನ್ನಿ. ಆ ನಿರ್ಧಾರವನ್ನು ನನಗೆ ಹೇಳಿ ಎಂದ. ಸರಿ, ಮೂರೂ ಜನರು ಚರ್ಚೆಗೆ ಕುಳಿತರು. ಅದೇ ಸಮಯಕ್ಕೆ ಹೇಳಿ ಕಳುಹಿಸಿದಂತೆ ಮಹರ್ಷಿ ವೇದವ್ಯಾಸರು ಆಗಮಿಸಿದರು. ಅವರು ಬಂದ ಕೂಡಲೇ ಅವರಿಗೆ ಅರ್ಘ್ಯ ಪಾದ್ಯಗಳ ಸಮರ್ಪಣೆಯಾಯಿತು.
ಅವರು ಒಂದು ಸುವರ್ಣ ಪೀಠದಲ್ಲಿ ಕುಳಿತರು. ಕುಶಲೋಪರಿಯಾಯಿತು, ಆಶೀರ್ವಚನವೂ ಆಯಿತು. ನಂತರ ದ್ರುಪದ ಮಹರ್ಷಿಗಳೊಂದಿಗೆ ನುಡಿದ, ಪೂಜ್ಯರೇ, ಸಾಂಕರ್ಯ ದೋಷವಿಲ್ಲದಂತೆ ಒಬ್ಬ ತರುಣಿ ಬಹುಪತಿಗಳನ್ನು ಪಡೆಯುವುದು ಸಾಧ್ಯವೇ ಎಂದು ಕೇಳಿದ. ವೇದವ್ಯಾಸರು ಹೇಳಿದರು, ಇದು ಸಾಧ್ಯ, ಆದರೆ ಈಗ ರೂಢಿಯಲ್ಲಿ ಇಲ್ಲ. ಮೊದಲು ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ, ನಾನು ನಂತರ ಹೇಳುತ್ತೇನೆ ಎಂದರು. ದ್ರುಪದ ಆಗ ನುಡಿದ, ಬಹು ಪತ್ ಪತ್ನಿತ್ವ ಲೋಕ ವಿರೋಧಿ ಮತ್ತು ವೇದ ವಿರೋಧಿಯೂ ಸಹ. ಇದು ಪಾಪ ಕಾರ್ಯವೆಂದು ನನ್ನ ನಂಬಿಕೆ. ಒಬ್ಬಳು ಹೆಂಗಸು ಹಲವಾರು ಗಂಡಂದಿರನ್ನು ಹೊಂದಿರುವುದಕ್ಕೆ ಯಾವ ನಿದರ್ಶನಗಳು ನಾವು ನೋಡಿಯೂ ಇಲ್ಲ, ಕೇಳಿಯೂ ಸಹ ಇಲ್ಲ. ಧರ್ಮ ಅಧರ್ಮದ ವಿವೇಚನೆಯುಳ್ಳವರು ಇದನ್ನು ಧರ್ಮ ಸಮ್ಮತವೆಂದು ಸ್ವೀಕರಿಸುವುದಿಲ್ಲ. ಇದು ಅಧರ್ಮ ಎಂದೇ ನನ್ನ ಭಾವನೆ ಎಂದು ನುಡಿದ. ದೃಷ್ಟದ್ಯುಮ್ನೂ ಸಹ ತನ್ನ ತಂದೆಯ ಅಭಿಪ್ರಾಯವನ್ನೇ ಅನುಮೋದಿಸಿದ. ನಂತರ ಯುಧಿಷ್ಠಿರ ನುಡಿದ, ಪೂಜ್ಯರೇ, ನಾನು ಇಲ್ಲಿಯವರೆಗೆ ಅಸತ್ಯವನ್ನು ನುಡಿದಿಲ್ಲ. ನಾನು ಹಿಂದಿನಿಂದ ಧರ್ಮದ ಪ್ರಕಾರವೇ ಬಂದಿದ್ದೇನೆ. ಯಾವಾಗ ನನ್ನ ಮನಸ್ಸಿಗೆ ಇದು ಸೂಕ್ತ ಎನಿಸಿತೋ ಆಗಲೇ ಇದು ಧರ್ಮ ಎಂದು ನಾನು ನಿಶ್ಚಯಿಸಿಕೊಂಡೆ. ಈ ಬಹುಪತ್ನಿತ್ವಕ್ಕೆ ಹಲವಾರು ನಿದರ್ಶನಗಳು ಪುರಾಣದಲ್ಲಿ ಇವೆ. ಹಿಂದೆ ಗೌತಮ ವಂಶದಲ್ಲಿ ಜನಿಸಿದ ಜಟಿಲೆ ಎಂಬುವವಳು ಈ ಸಪ್ತರ್ಷಿಗಳೊಂದಿಗೆ ವಿವಾಹವಾಗಿದ್ದಳು. ನಂತರ ಕಂಡುಮುನಿಯ ಪುತ್ರಿ ವಾಕ್ಷಿ ಎಂಬುವವಳು ಪ್ರಚೇತಸ ಎನ್ನುವ ಒಂದೇ ಹೆಸರುಳ್ಳ ಹತ್ತು ಮಂದಿ ಋಷಿಕುಮಾರರನ್ನು ಅವಳು ವಿವಾಹವಾಗಿದ್ದಳು. ಹೀಗೆ ನಿದರ್ಶನಗಳು ಇವೆ. ಗುರುವಿನ ಮಾತನ್ನು ನಡೆಸುವುದು ಧರ್ಮ ಎಂದು ಜ್ಞಾನಿಗಳು ಹೇಳುತ್ತಾರೆ. ತಾಯಿಯೇ ಗುರು ಎಂದು ಸ್ಮೃತಿಗಳು ಶ್ರುತಿಗಳು ಹೇಳುತ್ತವೆ. ನಮ್ಮ ತಾಯಿ ಹೇಳಿದ್ದಾರೆ, ಐವರು ಹಂಚಿಕೊಳ್ಳಿ ಎಂದು ದ್ರೌಪದಿಯನ್ನು. ಹಾಗಾಗಿ ನಾವೆಲ್ಲರೂ ವಿವಾಹವಾಗುವುದು ನಮ್ಮ ಧರ್ಮವಾಗುತ್ತದೆ. ಇಲ್ಲದಿದ್ದರೆ ನಮ್ಮ ತಾಯಿ ಸುಳ್ಳಾಡಿದಂತೆ ಆಗುತ್ತದೆ ಎಂದು.
ಕುಂತಿ ಆಗ ಹೇಳಿದಳು, ಯುಧಿಷ್ಠಿರ ಏನು ಹೇಳುತ್ತಿದ್ದಾನೋ ಅದು ನನಗೆ ಸೂಕ್ತ ಎನಿಸಿದೆ, ಇಲ್ಲದಿದ್ದರೆ ನಾನು ಸುಳ್ಳಾಡಿದಂತೆ ಆಗುತ್ತದೆ. ಆ ಪಾಪಕ್ಕೆ ನಾನು ಹೋಗಲು ನಾನು ಸಿದ್ಧಳಿಲ್ಲ ಎಂದಳು. ಆಗ ವ್ಯಾಸ ಮಹರ್ಷಿಗಳು ಹೇಳಿದರು, ಕುಂತಿಗೆ ಹೇಳಿದರು, ಕುಂತಿ, ನೀನು ಆಡಿದ ಮಾತು ಸುಳ್ಳು ಎಂದು ಅಪವಾದ ನಿನಗೆ ಬರದಂತೆ ನೋಡಿಕೊಳ್ಳುವುದೇ ನಿನ್ನ ಮಕ್ಕಳ ಧರ್ಮ ಎಂದರು. ನಂತರ ದ್ರುಪದನೆಡೆಗೆ ತಿರುಗಿ ಹೇಳಿದರು, ಮಹಾರಾಜ, ನಿನಗೆ ಒಂದು ಸಂಗತಿಯನ್ನು ಹೇಳುತ್ತೇನೆ. ಹಿಂದೆ ಒಬ್ಬ ಋಷಿಗೆ ಪುತ್ರಿ ಇದ್ದಳು. ಆ ಪುತ್ರಿ ಬಹಳ ಚೆಲುವಾಗಿದ್ದಳು. ಆದರೆ ಏಕೋ ಏನೋ ಅವಳ ಮದುವೆ ಆಗಲೇ ಇಲ್ಲ. ಅವಳ ವಯಸ್ಸು ಮೀರಿತು. ಆಗ ಆಕೆ ಶಿವನನ್ನು ಕುರಿತು ಸೂಕ್ತ ವರನಿಗಾಗಿ ಉಗ್ರ ತಪಸ್ಸನ್ನು ಮಾಡಿದಳು. ಶಿವ ಕಡೆಗೆ ಪ್ರತ್ಯಕ್ಷನಾದ. ಹೇಳಿದ, ನಿನ್ನ ಕೋರಿಕೆಯನ್ನು ಕೇಳು, ನಾನು ಅನುಗ್ರಹಿಸುತ್ತೇನೆ ಎಂದ. ಆಗ ಆಕೆ ಬಹಳ ಉತ್ಸಾಹದಿಂದ ಆತುರದಿಂದ ಪತಿಂ ದೇಹಿ ಪತಿಂ ದೇಹಿ ಪತಿಂ ದೇಹಿ ಎಂದು ಐದು ಬಾರಿ ಕೇಳಿಕೊಂಡಳು. ಶಿವ ಹೇಳಿದ, ನೀನು ಐದು ಬಾರಿ ಕೋರಿಕೊಂಡದ್ದರಿಂದ ನಿನಗೆ ಐದು ಯೋಗ್ಯರಾದ ಪತಿಗಳು ಲಭಿಸುತ್ತಾರೆ, ಆದರೆ ಈ ದೇಹದಲ್ಲಿ ಅಲ್ಲ, ಮುಂದಿನ ಜನ್ಮದಲ್ಲಿ ಎಂದು ಹೇಳಿ ಶಿವ ಅಂತರ್ಧಾನನಾದ. ಮಹಾರಾಜ, ಈಗ ಆ ಋಷಿ ಪುತ್ರಿಯೇ ನಿನ್ನ ಮಗಳಾಗಿ ಜನಿಸಿದ್ದಾಳೆ, ಅವಳೇ ದ್ರೌಪದಿ. ದ್ರೌಪದಿ ವಿಧಿಲಿಖ ಲಿಖಿತದಂತೆ ಈ ಐದೂ ಜನ ಪಾಂಡವರನ್ನು ಮದುವೆಯಾಗಬೇಕಾಗಿದೆ. ಈ ಈ ದೇವರಹಸ್ಯವನ್ನು ನಾನು ನಿನಗೆ ಹೇಳಿದ್ದೇನೆ. ಇನ್ನು ಮುಂದೆ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳುವುದು ನಿನಗೆ ಸೇರಿದ್ದು ಎಂದು ಹೇಳಿದರು. ಇದನ್ನು ಕೇಳಿದ ನಂತರ ದ್ರುಪದನಿಗೆ ಯಾವ ಶಂಕೆಯೂ ಸಂದೇಹವೂ ಉಳಿಯಲಿಲ್ಲ. ದ್ರುಪದ ಇದು ವಿಧಿ ನಿಯಮದಂತೆ ದ್ರೌಪದಿ ಐವರು ಪಾಂಡವರಿಗೂ ಪತ್ನಿಯಾಗುವುದು ಸರಿ ಎಂದು ನಿಶ್ಚಯಿಸಿಕೊಂಡ. ಅದನ್ನು ತನ್ನ ಪರಿವಾರದವರೆಲ್ಲರಿಗೂ ಹೇಳಿ ಅವರನ್ನೂ ಸಹ ಒಪ್ಪಿಸಿದ. ವ್ಯಾಸರೇ ಒಂದು ಶುಭ ದಿನವನ್ನು, ಶುಭ ಮುಹೂರ್ತವನ್ನು ಗೊತ್ತು ಮಾಡಿದರು. ಆ ಶುಭ ಮುಹೂರ್ತದಲ್ಲಿ ಈ ಐದೂ ಜನ ಪಾಂಡವರು ವಜ್ರಗಳಿಂದ ಅಲಂಕೃತರಾಗಿ ದೇವತೆಗಳಂತೆ ಈ ವಿವಾಹ ಮಂಟಪವನ್ನು ಪ್ರವೇಶಿಸಿದರು. ದ್ರೌಪದಿ ಮಂಗಳ ಸ್ನಾನವನ್ನು ಮಾಡಿ ನವವಧುವಿನಂತೆ ವಿಜೃಂಭಣೆಯಿಂದ ಬಂದರು. ಗುರು ಧೌಮ್ಯರು ಪಾಂಡವರೊಂದಿಗೆ ಬಂದಿದ್ದರು. ಗುರು ಧೌಮ್ಯರ ಸಮ್ಮುಖದಲ್ಲಿ ಯುಧಿಷ್ಠಿರ ಮತ್ತು ದ್ರೌಪದಿಯ ವಿವಾಹ, ಧೌಮ್ಯರೇ ವಿವಾಹದ ವಿಧಿ ವಿನ ವಿಧಾನಗಳನ್ನು ನೆರವೇರಿಸಿ ವಿವಾಹ ನಡೆಯಿತು. ಎರಡನೆಯ ದಿನ ಭೀಮನೊಂದಿಗೆ, ಅನುಕ್ರಮವಾಗಿ ಅರ್ಜುನನೊಂದಿಗೆ, ನಕುಲನೊಂದಿಗೆ, ಸಹೋ ಸಹದೇವನೊಂದಿಗೆ ದ್ರೌಪದಿಯ ವಿವಾಹ ನೆರವೇರಿತು. ದ್ರೌಪದಿಯ ವಿವಾಹವಾದ ನಂತರ ದ್ರುಪದ ಮಹಾರಾಜ ಅತಿ ಸಂತೋಷದಿಂದ ತನ್ನ ಅಳಿಯಂದಿರು ಐವರಿಗೂ ಅಪಾರವಾದ ಐಶ್ವರ್ಯವನ್ನು ಕೊಟ್ಟ. ಆತ ನೂರು ಸುವರ್ಣದಿಂದ ಅಲಂಕೃತವಾದ ರಥಗಳನ್ನು, ಅದಕ್ಕೆ ನೂರು ಚಿನ್ನದ ಕಡಿವಾಣಗಳು ಉಳ್ಳ ಕುದುರೆಗಳನ್ನು, ನೂರು ಚಿನ್ನದ ಅಂಬಾರಿಗಳುಳ್ಳ ಆನೆಗಳನ್ನು ಮತ್ತು ಮುನ್ನೂರು ಸರ್ವಾಲಂಕಾರ ಭೂಷಿತರಾದ ದಾಸಿಯರನ್ನು, ಇನ್ನಿತರ ವಸ್ತುಗಳನ್ನು ಉಡುಗೊರೆಯಾಗಿ ನೀಡಿದ. ದ್ರೌಪದಿ ಕುಂತಿಯ ಕಾಲಿಗೆ ಬಿದ್ದು ನಮಸ್ಕರಿಸಿದ. ಕುಂತಿ ಆಗ ದ್ರೌಪದಿಗೆ ಒಬ್ಬಳು ಪತ್ನಿಯಾಗಿ, ಸೊಸೆಯಾಗಿ, ಗೃಹಿಣಿಯಾಗಿ ಅವಳ ಕರ್ತವ್ಯಗಳ ಏನು, ಯಾವ ರೀತಿ ನಡೆದುಕೊಳ್ಳಬೇಕು ಎನ್ನುವುದನ್ನು ವಿವರವಾಗಿ ತಿಳಿಸಿದರು ಮತ್ತು ಯಾವ ಸಮಯದಲ್ಲೂ ಧರ್ಮದ ಎಲ್ಲೆಯನ್ನು ಮೀರದಂತೆ ಹೇಗೆ ನಡೆದುಕೊಳ್ಳಬೇಕು ಎನ್ನುವ ವಿಷಯವನ್ನೂ ಸಹ ಹೇಳಿ ದ್ರೌಪದಿಯನ್ನು ಮನಸಾರೆ ಆಶೀರ್ವದಿಸಿದರು. ದ್ವಾರಕೆಯಲ್ಲಿದ್ದ ಕೃಷ್ಣನಿಗೆ ಈ ಪಾಂಡವರ ವಿವಾಹದ ವಾರ್ತೆ ತಲುಪಿತು. ಆಗ ಕೃಷ್ಣ ಅನೇಕ ವಾ ಅನೇಕ ಯಥೇಚ್ಛ ಬಳುವಳಿಗಳನ್ನು ಪಾಂಡವರಿಗೆ ಕಳುಹಿಸಿದ. ದಿವ್ಯವಾದ ಆಭರಣ, ದಿವ್ಯವಾದ ವಸ್ತ್ರಗಳು, ರತ್ನಗಂಬಳಿಗಳು, ಪೀಠೋಪಕರಣಗಳು, ಪಲ್ಲಕ್ಕಿಗಳು, ಆನೆಗಳು, ಕುದುರೆಗಳು, ದಾಸಿಯರು, ಬಂಡಿಗಳಲ್ಲಿ ಈ ಸುವರ್ಣ ನಾಣ್ಯಗಳು, ಇವುಗಳೆಲ್ಲವನ್ನೂ ಶ್ರೀಕೃಷ್ಣ ಪಾಂಡವರಿಗೆ ಕಳುಹಿಸಿಕೊಟ್ಟ. ಪಾಂಡವರು ಅಷ್ಟೇ ಪ್ರೀತಿಯಿಂದ ಶ್ರೀಕೃಷ್ಣನ ಉಡುಗೊರೆಗಳನ್ನು ಸ್ವೀಕರಿಸಿದರು. ಈ ಪಾಂಡವರು ಬದುಕಿರುವ ಬಗ್ಗೆ ಈ ಕುರು ಕುರುವಂಶದ ಈ ದುರ್ಯೋಧನ ಮತ್ತು ಇತರರಿಗೆ ಹಸ್ತಿನಾಪುರದಲ್ಲಿ ತಿಳಿದಾಗ ಆದ ಮನೋಸ್ಥಿತಿ ಏನು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.